ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಳಕತ್ತೀನಿ. ನಾನು ಇವತ್ತೊಂದು ಬೆಳಗಿನ ನಾಷ್ಟ ಮಾಡೋದು ಹೆಂಗಂತ ಹೇಳ್ಕೊಡ್ತಾ ಇದ್ದೀನಿ. ಬರೀ ವಿಶಿಷ್ಟವಾಗೈತಿ ಇದೊಂಥರ, ಕೇಳಿದ್ರೆ ನಿಮ್ಗೆ ವಿಚಿತ್ರ ಅನಿಸ್ತತಿ. ಹೆಂಗಪ್ಪ ತಟ್ಟೆ ಇಡ್ಲಿ ಒಗ್ಗರಣೆ ಅಂದ್ರೆ ಹಾಂ ಅಂತೀರಿ ನೀವು. ಇಡ್ಲಿ ಮಾಡಿ ಆದ್ಮ್ಯಾಗ ಹಿಟ್ಟು ಉಳಿದಿರ್ತೈತಿ ಒಂದು ಸ್ವಲ್ಪ, ಆ ಹಿಟ್ಟಿನಿಂದನ ತಟ್ಟೆ ಇಡ್ಲಿ ಮಾಡ್ಕೊಂಡು ತಟ್ಟೆ ಇಡ್ಲಿ ಒಗ್ಗರಣೆ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ ಬರ್ರಿ ಇವತ್ತು ನೋಡೋಣ ಬರ್ರಿ. ಮೊದಲಿಗೆ ಏನೇನು ಮಾಡ್ಬೇಕಂತೇಳಿ ನೋಡಿರಿ. ಇಡ್ಲಿ ಪಾತ್ರೆ ಒಳಗೆ ನೀರು ಹಾಕಿ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ತಟ್ಟೆ ಇಡ್ಲಿನ ಮಾಡ್ಕೊಳಕತ್ತೀನಿ. ಹಿಂಗಾಗೆ ಇಡ್ಲಿ ಪಾತ್ರೆ ಒಳಗೆ ಮತ್ತೆ ಒಂದು ಬೌಲ್ ಇಟ್ಕೊಂಡಿನಿ, ಅದಕ್ಕೆ ನೀರು ಹಾಕಿ ಇಟ್ಕೊಂಡಿದ್ದೀನಿ ನೋಡಿರಿ. ಇವಾಗ ನೋಡಿರಿ, ಇಡ್ಲಿ ಮಾಡಿ ಇಷ್ಟ ಇಡ್ಲಿ ಹಿಟ್ಟು ಉಳ್ದಿತ್ತು ನಂದ. ಇದನ್ನ ಏನು ಮಾಡೋದು ಅಂತ ಕೂತಿದ್ನಿ. ಹುಡುಗರಿಗೆ ಮತ್ತೆ ಇಡ್ಲಿ ಮಾಡಿಕೊಟ್ರೆ ಒಲ್ಲೆ ಅಂದರು. ಹಿಂಗಾಗಿ ಈ ಇಡ್ಲಿ ಹಿಟ್ಟನ್ನ ಯಾಕೆ ವೇಸ್ಟ್ ಮಾಡ್ಬೇಕಂತೇಳಿ ತಟ್ಟೆ ಇಡ್ಲಿ ಮಾಡ್ಕೊಳಕತ್ತೀನಿ ಬರ್ರಿ. ನೋಡಿರಿ, ಎರಡು ಪ್ಲೇಟ್ ತೊಗೊಂಡಿನಿ, ಅದಕ್ಕೆ ತುಪ್ಪನಾರ ಹಾಕೋರಿ, ಎಣ್ಣೆನಾರ ಹಾಕೊಳ್ರಿ. ಹಾಕ್ಕೊಂಡು ಇಡ್ಲಿ ಹಿಟ್ಟನ್ನ ಹಿಂಗೆ ಹಾಕ್ಕೊಂಡು ತುಂಬ ಸವರ್ಕೋಬೇಕು ನೋಡಿರಿ. ನಾ ಇಲ್ಲೇ ತುಪ್ಪನ ಹಾಕ್ಕೊಂಡಿದ್ದೀನಿ. ಈ ತುಪ್ಪ ಹಾಕಿ ಮಾಡೋದ್ರಿಂದ ಫ್ಲೇವರ್ ಭಾಳ ಚಂದ ಬರ್ತೈತಿ. ಇಡ್ಲಿ ಒಳಗೆ ತಿನ್ನುವಾಗ ತುಪ್ಪದ ಫ್ಲೇವರ್ನ ಬರ್ತಿರ್ತೈತಿ. ಹಿಂಗೆ ನೋಡ್ರಿ, ಹಿಂಗೆ ಹಾಕೊಂಡು ತುಂಬ ಸವರ್ಕೊಂಡು ಎರಡು ಪ್ಲೇಟಿಗೂ ಸೇಮ್ ಹಂಗೆ ಹಾಕೋಬೇಕು. ಹಿಂಗೊಮ್ಮೆ ಮಾಡ್ಕೊಂಡು ತಿನ್ನಿರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ. ನೀವು ಹೊಳೆ ಮಳೆ ಮಾಡ್ಕೊತಿರ್ತೀರಿ ನೋಡ್ರಿ. ಇವು ರೆಡಿ ಆಗ್ಯಾವ. ಇವಾಗ ಇಲ್ಲಿ ಸೈಡ್ನ್ಯಾಗ ನೀರೂ ಕಾದಿತ್ತು, ಒಂದೊಂದಾಗಿನೇ ಇಟ್ಕೊಳಾಕ್ತೀನಿ ನೋಡ್ರಿ. ಈ ರೀತಿ ಒಂದು ಬೌಲ್ ಇಟ್ಕೊಂಡು ಅದ್ರ ಮೇಲೆ ಪ್ಲೇಟ್ ಇಟ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿದ್ದೀನಿ. ಮತ್ತೆ ಒಂದು ಸಣ್ಣ ಕಪ್ನ್ಯಾಗ ನೀರು ಹಾಕಿ ಮತ್ತು ಆ ಇಡ್ಲಿ ತಟ್ಟೆನ ಇಟ್ಕೊಂಡು ಅದ್ರ ಮ್ಯಾಗ ಮುಚ್ಚಿಟ್ಟು ಬಿಡುನ್ರಿ. ಅಂದ್ರೆ ಒಂದೆರಡು ವಿಸಿಲ್ ಬತ್ತಂದ್ರೆ ಇದು ತಟ್ಟೆ ಇಡ್ಲಿ ರೆಡಿ ಆಕಾವು. ಒಂದೆರಡು ವಿಸಿಲ್ ಆದ್ಮೇಲೆ ತೋರ್ಸಾತ ನೋಡ್ರಿ, ಇವಾಗ ರೆಡಿ ಆಗ್ಯಾವು ನೋಡ್ರಿ. ಈ ರೀತಿ ಕೈಲೇ ಮುಟ್ಟು ನೋಡಬೇಕು, ಹಿಟ್ಟು ಕೈಗೆ ಹತ್ತಲಿಲ್ಲ ಅಂದ್ರೆ ಇಡ್ಲಿ ರೆಡಿ ಆಗ್ಯಾವ ಅಂತ ಅರ್ಥ ನೋಡ್ರಿ. ಇವನ್ನ ಈಗ ಏನು ಮಾಡ್ಬೇಕಂದ್ರೆ ಒಂದು ಚಾಕು ತೊಗೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ನೀವು ಯಾವ ಶೇಪ್ನಾಗ ಬೇಕಾದ್ರೂ ಕಟ್ ಮಾಡಿದ್ರೆ ನಡಿತೈತಿ. ನಾ ಇಲ್ಲಿ ಚೌಕ್ ಚೌಕಾಗಿನ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ನನ್ನ ಹತ್ರ ತಟ್ಟೆ ಇಡ್ಲಿ ಮಾಡ್ಕೊಳ್ಳೋ ಪಾತ್ರೆ ಇಲ್ಲ, ಹೀಗಾಗಿ ಈ ರೀತಿ ಪ್ಲೇಟ್ ಇಟ್ಕೊಂಡನ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ತಟ್ಟೆ ಇಡ್ಲಿ ಮಾಡು ಕುಕ್ಕರ್ ಅಥವಾ ಇಡ್ಲಿ ಕುಕ್ಕರ್ ಇತ್ತಂದ್ರೆ ನಡಿತೈತಿ, ಹಂಗೆ ಮಾಡ್ಕೊಂಡ್ರು. ಇಲ್ಲ ಅಂದ್ರೆ ಈ ರೀತಿ ನಾ ತೋರ್ಸಿನಲ್ಲ ಹಿಂಗೆ ಮಾಡ್ಕೊಂಡ್ರು ನಡಿತೈತಿ. ಇಲ್ಲಾಂದ್ರೆ ನಾರ್ಮಲ್ ಇಡ್ಲಿ ಮಾಡ್ಕೊಂಡಾಗ ಅವನು ಕಟ್ ಮಾಡ್ಕೇಸಿಂದ ಹಿಂಗೆ ಮಾಡ್ಕೊಂಡ್ರು ನಡಿತೈತಿ. ಆದ್ರೆ ನಾರ್ಮಲ್ ಇಡ್ಲಿ ದಪ್ಪಾಗಿರ್ತಾವು, ಹಿಂಗೆ ಕಟ್ ಮಾಡಿ ಹಿಂಗೆ ಕಟ್ ಮಾಡಿದ್ವಿ ಅಂದ್ರೆ ತಿನ್ನುವಾಗ ಭಾಳ ದಪ್ಪ ದಪ್ಪ ಅನ್ನಿಸ್ತಾವು, ಅದಕ್ಕೆ ಒಗ್ಗರಣೆನೂ ಹಿಡ್ಕೊಳಂಗಿಲ್ಲ. ಅದಕ್ಕಾಗಿ ಹಿಂಗೆ ಪ್ಲೇಟ್ನ್ಯಾಗ ಹಾಕೊಂಡು ತೆಳ್ಳಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಬರ್ರಿ ಹಂಗಾರ ಇದಕ್ಕೆ ಒಗ್ಗರಣೆ ಮಾಡ್ಕೊಂಡು ಬರೋನು. ಮೊದ್ಲಿಗೆ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಸಣ್ಣದು ಪುಟ್ಟಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಎಣ್ಣೆ ಹಾಕೊಳಾಕ್ತೇನೆ ನೋಡ್ರಿ. ಎಣ್ಣೆ ಬಿಸಿ ಆದ ತಕ್ಷಣ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕೊಳಾಕ್ತೀನಿ. ಇವು ಸಾಸಿವೆ ಮತ್ತು ಜೀರಿಗೆ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಬೇಕು. ಅವು ಫ್ರೈ ಆದ ತಕ್ಷಣ ನಾನು ಇದಕ್ಕೆ ಉಳ್ಳಾಗಡ್ಡಿನ ಹಾಕೋತೀನಿ. ಅಂದ್ರೆ ಉಳ್ಳಾಗಡ್ಡಿನ ನಾನು ಸಣ್ಣಗೆ ಹೆಚ್ಚಿಟ್ಕೋಬೇಕಿಲ್ಲಿ, ಅಂದ್ರೆ ಒಗ್ಗರಣೆ ಒಳಗೆ ಇವು ಭಾಳ ಎದ್ದು ಬರಬಾರ್ದು, ಅದಕ್ಕಾಗಿ ಸಣ್ಣಂಗನ ಹೆಚ್ಚಿಟ್ಕೊಂಡಿದ್ದೀನಿ. ಆ ಉಳ್ಳಾಗಡ್ಡಿನ ಹಾಕೊಳಾಕ್ತೀನಿ ನೋಡ್ರಿ. ಉಳ್ಳಾಗಡ್ಡಿನ ಹಾಕೊಂಡ ತಕ್ಷಣ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗುತ್ತನಾನು ಇಲ್ಲಿ ನಾವು ಫ್ರೈ ಮಾಡ್ಕೋಬೇಕು. ಹಂಗೆ ಇದಕ್ಕೆ ಇವಾಗ ಕರಿಬೇವನ್ನು ಹಾಕೊಳಕತ್ತೀನಿ ನೋಡ್ರಿ.
ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಎಣ್ಣೆ ಒಳಗೆ ಉಳ್ಳಾಗಡ್ಡಿ, ಕರಿಬೇವು ಇವೆಲ್ಲ ಫ್ರೈ ಆಗಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ತಕ್ಷಣನೇ ಇವಾಗ ನಾ ಈ ಹಸಿ ಖಾರ ಹಾಕೊಳಕತ್ತೀನಿ. ಹಸಿ ಖಾರ ಈ ಕಲರ್ ಯಾಕೈತೆ ಅಂತಲೂ ಕೇಳ್ಬೋದು ನೀವು, ಯಾಕಂದ್ರೆ ಇದು ಕಲ್ಲಾ ರುಬ್ಬಿದ ಹಸಿ ಖಾರ ಐತಿ, ಅದಕ್ಕೆ ಹಿಂಗೆ ಕಲರ್ ಬಂದೈತಿ. ಅದು ಅಲ್ದೆ ಇವು ನಾರ್ಮಲ್ ಮೆಣ್ಸಿನ್ಕಾಯಿ ಖಾರದ್ದಲ್ಲ, ಗಿಡ್ಡಗಾಯಿ ಮೆಣ್ಸಿನ್ಕಾಯಿ ಇರ್ತಾವಲ್ವ ಅದ್ರದ್ದು ಖಾರದ್ದಿದು. ಇವಾಗ ನೋಡ್ರಿ ಒಂದು ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಹಾಕೊಳಕತ್ತೀನಿ. ಅದಕ್ಕೆ ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕೊಳ್ತೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕೋತೀನಿ, ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಹಾಕ್ಕೊಂಡು ಇದನ್ನೆಲ್ಲ ಎಣ್ಣೆ ಒಳಗೆ ಫ್ರೈ ಮಾಡ್ಕೋತೀನಿ ನೋಡಿರಿ. ಹಸಿ ಖಾರದ ಒಂದು ವಿಡಿಯೋ ಐತಿ, ಹಿಂದಿನ ವಿಡಿಯೋ ಒಳಗೆ ನೀವು ಹೋಗಿ ಸರ್ಚ್ ಮಾಡಿ ನೋಡಿರಿ, ಐತಿ ಹಸಿ ಖಾರ ಕಲ್ಲ ರುಬ್ಬಿದನು. ಇವಾಗ ನೋಡ್ರಿ ಇದಕ್ಕೆ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ನೋಡ್ರಿ ಇದೆಲ್ಲ ಫ್ರೈ ಆಗೈತಿ. ಇದಕ್ಕೆ ನಾವೀಗ ಉಪ್ಪಿಟ್ಟು ತಿನ್ನೋ ಚಮಚ ಇರ್ತೈತಲ್ಲ, ಆ ಚಮಚೆಲಿ ಎರಡೇ ಎರಡು ಚಮಚದಷ್ಟು ನೀರು ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳಕ್ತೀನಿ. ನೀರು ಯಾಕೆ ಹಾಕೊಂಡೆ ಅಂದ್ರೆ ಸಕ್ರೆ ಉಪ್ಪು ಎಣ್ಣೆ ಒಳಗೆ ಕರಗಂಗಿಲ್ಲ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಆದ್ಮ್ಯಾಗ ಇವಾಗ ನೋಡ್ರಿ ಕಟ್ ಮಾಡಿಟ್ಟಿದ್ದು ಇಡ್ಲಿ ಇತ್ತು, ಆ ಇಡ್ಲಿನ ಹಾಕೊಳಕ್ತೀನಿ. ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡ್ರೆ ತಟ್ಟೆ ಇಡ್ಲಿ ಒಗ್ಗರಣೆ ರೆಡಿ. ಯಾವಾಗಲೂ ಇಡ್ಲಿ ಸಾಂಬಾರು ಚಟ್ನಿ ತಿಂದು ಬೇಜಾರಾಗಿತ್ತಂದ್ರೆ ಹಿಂಗೊಮ್ಮೆ ಮಾಡ್ಕೊಂಡು ತಿನ್ನಿರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಹೆಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿನೂ ಹೇಳ್ರಿ. ಈ ಮಕ್ಕಳಿಗಂತೂ ಒಂದೇ ಥರ ಇಡ್ಲಿ ಸಾಂಬಾರು ಕೊಡ್ತೀವಿ, ಒಂದು ಸರಿ ತಿಂತಾರು, ಮತ್ತೊಮ್ಮೆ ತಿನ್ನಾಕಂದ್ರೆ ಒಲ್ಲೆ ಅಂತಾರು. ಹಿಂಗೆ ಮಾಡಿಕೊಟ್ರಂದ್ರೆ ಇಷ್ಟಪಟ್ಟು ತಿಂತಾರು. ಬರ್ರಿ ಹಂಗಾರೆ ಇದು ರೆಡಿ ಆಗೈತಿ. ಇವಾಗ ಸರ್ವ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಆಗೈತಿ ತಟ್ಟೆ ಇಡ್ಲಿ ಒಗ್ಗರಣೆ ಅಂತೇಳಿ. ನೋಡ್ರಿ ಎಷ್ಟು ಚಲೋ ತನಕ ಅನ್ಸಾಕ್ತೈತಿ. ಸೈಡ್ನ್ಯಾಗ ನಾನು ಕೊಬ್ಬರಿ ಚಟ್ನಿ ಮಾಡಿದ್ದೀನಿ. ನಿಮ್ಗೆ ಕೊಬ್ಬರಿ ಚಟ್ನಿ ಮಾಡೋ ವಿಡಿಯೋನು ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಹಾಕ್ತೀನಿ. ನೋಡ್ರಿ ಹೆಂಗೆ ಕಾಣ್ಸಾಕ್ತೈತಿ ತಟ್ಟೆ ಇಡ್ಲಿ ಒಗ್ಗರಣೆ, ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ನಿಮಗೂ ಈ ತಟ್ಟೆ ಇಡ್ಲಿ ಒಗ್ಗರಣೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಕ್ಕೆ ಹೋಗಬೇಡ್ರಿ. Thank you.